Hi, welcome to my channel Electrical Tech Kannada. ಇಲ್ಲಿ ಪ್ಲಗ್ ಪಾಯಿಂಟು, ಇಲ್ಲಿ ಪ್ಲೇಟ್ ಫಿಟ್ಟಿಂಗ್ ಆಗ್ತಾ ಇದೆ. ನೋಡಿ, ಫುಲ್ ಪ್ಲೇಟ್ ಫಿಟ್ಟಿಂಗು ಮಾಡ್ತಾ ಇದ್ದೀವಿ. ಪ್ಲೇಟ್ ಫಿಟ್ಟಿಂಗ್ ಆಗ್ತಾ ಇದೆ ನೋಡಿ, ಹಿಂಗಾಗಿದೆ. ಇದೆಲ್ಲ ಡ್ರಾಪ್ ಮಾಡ್ಕೊಂಡಿದ್ದೀವಿ ಪ್ಲೇಟ್ಗಳನ್ನ. ಇಲ್ಲೂ ಅಷ್ಟೇ, ಇದು ಪ್ಲೇಟ್ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀವಿ. ಓಕೆ, ಸ್ವಿಚ್ ಪ್ಲೇಟಿಗೆ ಕನೆಕ್ಟ್ ಕಲೆಕ್ಷನ್ ಎಲ್ಲ ಮಾಡಿ ಕೊಟ್ಟುಂಟು. ಇದರಲ್ಲೊಂದು ಪ್ಲಗ್, ಒಂದು ಟು ವೇ ಸ್ವಿಚ್ಚು, ಇಲ್ಲಿ ಕಾಟ್ ಇದು ಕೊಡಿಸುವಂಥದ್ದು. ಈ ಥರ ಬರುತ್ತೆ ಫಿನಿಶಿಂಗು. ಇಲ್ಲಿ fan dimmer, two way switch, ಒಂದು ಪ್ಲಗ್ಗೆ ಒಂದು switch, two way switch, fan dimmer. ಇದರಲ್ಲಿ ಬಟ್ಲಿಗೆ ಎರಡು ಸ್ವಿಚ್ ಬರ್ತದೆ, ಇದೊಂದು ಇದೊಂದು, ಇನ್ನೆರಡು ಡಮ್ಮಿ ಹಾಕುಂಟು. ಓಲ್ಡ್ ಫಿಟ್ಟಿಂಗ್ ಎಲ್ಲ ಆಗಿದೆ. ಫ್ಯಾನ್ ಬಾಕ್ಸು, ಡಮ್ಮಿ. ಮೂರು ಇದು master wiring, plug, plug switch right ಸೈಡ್ದು. ಇದು ಬೆಡ್ರೂಮ್ದು ಕಾರ್ಡ್ ಸ್ವಿಚ್ ಎಲ್ಲ ಇದು ಬರ್ತದೆ ಎಂಟ್ರೆನ್ಸ್. ಇದು ಇದು ಒಂದು ಟು ವೇ ಸ್ವಿಚ್ಚು, ಫ್ಯಾನ್ಗೆ ಡಿಮ್ಮರು, ಇಂಡಿಕೇಟ್ರ್ ಹಾಕುಂಟು, ಕಾರ್ನರ್ ಒಂದು ಪ್ಲಗ್ಗು. ಮತ್ತು ಇದು ಬಟ್ಲಿಗೆ ಎಲ್ಲ ಬರ್ತದೆ. ಇದು ಹೆಚ್ಚಿಗೆ ಗೀಸರ್ ಬರ್ತದೆ, ಗೀಸರ್ ಸ್ವಿಚ್ಚು ಬೆಟ್ಲಲ್ಲಿರುವಂಥದ್ದು. ಇಲ್ಲಿ ಬರ್ತದೆ ಮಿರಾರ್ ಪಾಯಿಂಟು, ಗೀಸರ್ ಪಾಯಿಂಟು. ಹಾಗೆ ಸೀಲೆಲ್ಲ ಒಂದು ಸ್ಪಾಟ್ಲೈಟ್ ಪಾಯಿಂಟ್ ಬರ್ತದೆ ಡ್ರೆಸ್ಸಿಂಗ್ ಮಿರರ್ಗೆ. ಇದು ಎಂಟ್ರೆನ್ಸ್, ಅದು ಸ್ವಿಚ್ಚು. ಇದು ಈ ಪ್ಯಾಸೇಜ್, ಇದು ಇಲ್ಲೇನು ಪಾಯಿಂಟ್ಗಳು ಬರ್ತದೆ, ಅದ್ರದ್ದು ಸ್ವಿಚ್ ಎಲ್ಲ ಇಲ್ಲಿ ಬಂದ್ಬಿಡುತ್ತೆ. ಅದ್ರ ಜೊತೆ fan, fan dimmer, master switch, master. ಇಲ್ಲಿ ಇದುಂಟು, ಇಲ್ಲಿ ಬಿಡಿಸಿ ಹಾಕುಂಟೆಲ್ಲ. ಫುಲ್ ಕಾಫಿ ತೋಟ. ಒಂದು ಪಕ್ಷಿ ಕೂತಿದೆ ನೋಡಿ ಅದ್ರ ಮೇಲೆ, ಒಂದು ಆರ್ತು.
ಇದೊಂದು ಪ್ಲಗ್ ಪಾಯಿಂಟು. ಇದು ಅಷ್ಟೇ. ಇಲ್ಲಿ ಪ್ಯಾಸೇಜ್ ಮಾಸ್ ವೈರಿಂಗ್, ಇದೊಂದು ಪ್ಲಗ್ಗು, ಫ್ಯಾನ್ ಡಿಮ್ಮರ್. ಇದರಲ್ಲಿ ಕನೆಕ್ಷನ್ ಮಾಡಿರೋಂಥದ್ದು. ಪ್ಲೇಟೆಲ್ಲ ಫಿಟ್ ಮಾಡಿ ಓಕೆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you for watching Electrical Tech Kannada. हाँ, मैं ले इधर इधर आ तू फैन का कवर ये रूम का डाल डाल को इधर इधर। ಇದು ಫುಲ್ ಬ್ಲಾಕ್ ಆಗಿತ್ತು, ಇದನ್ನ ಬಿಡಿಸಿರುವಂಥದ್ದು. ಈಗ ಈ ಥರ ಇಲ್ಲೆಲ್ಲ ಟುವೆಲ್ ಲೈಟ್ ಬರ್ತದೆ. ಇಲ್ಲಿ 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 ಸೀಲಿಂಗಲ್ಲಿ ಬರ್ತದೆ. ಇಲ್ಲೊಂದು ಬಲ್ಕೆಟ್ ಬರುತ್ತೆ, ಇಲ್ಲಿ ತನಕ ಬರುತ್ತೆ. ಇದು ಟುವೆಲ್ ಲೈಟ್. ಇಲ್ಲೊಂದು ಸೀಲಿಂಗಲ್ಲಿ ಬರ್ತದೆ. ಅದೇ ಇಲ್ಲೊಂದು ಬಲ್ಕೆಟ್ ಬರುತ್ತೆ. ಇದೇ ಥರ ಇಲ್ಲೊಂದು ಬಲ್ಕೆಟ್ಟು.